ಹಾಯ್ ಎಲ್ಲರಿಗೆ ನಮಸ್ತೆ. ನಾನು ನಿಮ್ಮ ರೂಪಾ ಪೂಜಾರಿ. ಇವತ್ತು ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂತಂದ್ರೆ, ನಾನು ಇವತ್ತು ಒಂದು ಪುಸ್ತಕ ಓದ್ತಿದ್ದೀನಿ. ಈ ಪುಸ್ತಕದಲ್ಲಿ ಒಂದಷ್ಟು ಸಾಲುಗಳು ತುಂಬಾ ಚೆನ್ನಾಗಿದ್ದಾವೆ. ನನಗೆ ತುಂಬಾ ಮೋಟಿವೇಟ್, ಖುಷಿ ಕೂಡ ಕೊಡ್ತಿದೆ. ಹಾಗೆ ನಿಮ್ ಜೊತೆ ಹಚ್ಕೊಂಡ್ರೆ ಆಯ್ತು ಅಂತ ಹೇಳಿ ವಿಡಿಯೋ ಮಾಡ್ತಿರೋದು. ಈ ಸಾಲಲ್ಲಿ ಹೇಗೆ ಏನಿದೆ ನೋಡಿ. ಜೀವನದಲ್ಲಿ ಸೋತು ಸೋತು ಸಾಕಾಗಿ ಹೋಗಿದ್ದೀರಾ? ಸೊ ಈ ಪ್ರಶ್ನೆ ನಾನು ನಿಮಗೂ ಕೇಳ್ತೀನಿ. ನೀವು ಜೀವನದಲ್ಲಿ ಸೋತಿದ್ದೀರಾ ಅಥವಾ ನಿಮ್ ಜೀವನದಲ್ಲಿ ಸೋಲು ನಿಮ್ಮನ್ನೇ ಹುಡ್ಕೊಂಡ್ ಬರ್ತಿದೆ ಅಂತ ಹೇಳಿ ನಿಮ್ಗೆ ಏನಾದ್ರೂ ಅನಿಸ್ತಿದೆಯಾ? ಸೊ ಖಂಡಿತ ಎಲ್ಲರಿಗೆ ಅನ್ಸುತ್ತೆ ಸೋಲು. ನಮ್ಗೆ ಯಾವಾಗಾದ್ರೂ ನಾವು ಗೆಲ್ಬೇಕು ಅಂತ ತುಂಬಾ ಆತುರದಿಂದ ಇರ್ತೀವೋ ಆ ಟೈಮಲ್ಲಿ ನಮ್ಗೆ ಸೋಲು ಅನ್ನೋದು ಬೆನ್ನತ್ಕೊಂಡ್ ಬಂದಿರುತ್ತೆ. ಆಗ ಅನ್ಸುತ್ತೆ ಸೋಲು ನಮ್ಗೆ ಹುಡ್ಕೊಂಡ್ ಬರ್ತಿದೆ, ನಮ್ಮ ಹಣೆಬರನೇ ಸರಿ ಇಲ್ಲ, ನಮ್ಗೆ ಹಿಂಗೆ ಆಗತ್ತೆ ಅಂತ ಹೇಳಿ ಸುಮಾರು ಜನ ಅನ್ಕೋತಾರೆ. ಆ ಅನ್ಕೊಂಡೋರ್ ಲಿಸ್ಟ್ ಅಲ್ಲಿ ನಾನು ಕೂಡ ಒಬ್ಳು. ಸೊ ನಾನು ಅನ್ಕೋತಿರ್ತಿದ್ದೆ. ಆಗ ಈ ಪುಸ್ತಕ ಓದ್ಮೇಲೆ ಗೊತ್ತಾಯ್ತು, ಇದು ನಮ್ಗಷ್ಟೇ ಅಲ್ಲ ಅಥವಾ ಇಲ್ಲಿ ನಾನ್ ನೋಡಿದ್ರಿಗಷ್ಟೇ ಅಲ್ಲ, ಈ ಪ್ರಪಂಚ ಬಿಟ್ಟು ಬೇರೆ ಪ್ರಪಂಚದಲ್ಲಿ ಯಾರಾದ್ರೂ ಇದ್ರು ಕೂಡ ಅವರಿಗೂ ಸೋಲಾಗತ್ತೆ ಅಂತ ಹೇಳಿ. ಸೊ ಹಾಗೆ ವಾರನ್ ಬಫೆಟ್ ಅನ್ನೋರು ಕೂಡ ಒಂದು ಈ ಸೋಲಿನ ಬಗ್ಗೆ ಸೂತ್ರ ಬರೆದಿದ್ದಾರೆ. ಅವರು ಕೂಡ ಜೀವನದಲ್ಲಿ ಸೋಲನ್ನ ಎದುರಿಸಿ ಎದುರಿಸಿ ಕೊನೆಗೆ ಒಂದಿನ ಗೆದ್ರು. ಬಟ್ ಗೆದ್ದಾದ ನಂತರ ಅವರ ಒಂದು ಜೀವನದ ಸೂತ್ರವನ್ನ ಬರೀತಾರೆ. ಆ ಸೂತ್ರ ಏನಪ್ಪಾ ಅಂತಂದ್ರೆ, ಯಶಸ್ಸಿನ ಮೊದಲ ನಿಯಮ ಎಂದಿಗೂ ಸೋಲಬೇಡ. ಎರಡನೆಯ ನಿಯಮ, ಮೊದಲನೆಯ ನಿಯಮವನ್ನು ಎಂದಿಗೂ ಮರೆಯಬೇಡ. ಸೊ ಮೊದಲನೇ ನಿಯಮ ಏನದ ಅಂತಂದ್ರೆ ಎಂದಿಗೂ ಸೋಲಬೇಡ. ಎರಡನೇ ನಿಯಮ ಏನದ ಅಂತಂದ್ರೆ ಅದನ್ನ ಎಂದಿಗೂ ಮರಿಬೇಡ ಅಂತ ಹೇಳಿ. ಇವಾಗ ಸೋಲ್ ಆಗ್ತಿದೆ ಅಂತ ಹೇಳಿ ನಾನು ಸೋತ್ ಹೋಗ್ತಿದ್ದೀನಿ ಅಂತ ಯೋಚನೆ ಮಾಡೋದು ತಪ್ಪು. ಯಾಕೆ ಅಂತಂದ್ರೆ ನಿಯಮ ಏನಿದೆ ಅಂದ್ರೆ ಎಂದಿಗೂ ಸೋಲ್ಬಾರ್ದು. ಸೊ ನಾನು ಸೋಲಲ್ಲ ಸೋಲಲ್ಲ ಅನ್ಕೊಂಡೆ ಟ್ರೈ ಮಾಡಿ, ಅದೇನೇ ಕೆಲಸ ಆಗಿರ್ಲಿಕ್ಕ. ಆಮೇಲೆ ಸೋಲ ಆದ್ರೆ ಆಗ್ಲಿ. ಏಕೆ ಅಂತ ಹೇಳಿ ಎರಡನೇ ನಿಯಮ ಇದೆಯಲ್ಲ, ಅದನ್ನ ಮರಿಬಾರ್ದು ಅನ್ನೋದು. ಸೊ ಎರಡನೇ ನಿಯಮ ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಳಿ. ನೀವು ಸೋತಾಗ ಎರಡನೇ ನಿಯಮನ ನೆನ್ಪಿಟ್ಕೋರಿ. ಪ್ರಯತ್ನ ಮಾಡುವಾಗ ಮೊದಲನೇ ನಿಯಮವನ್ನ ತಲೆಯಲ್ಲಿ ಇಟ್ಕೊಂಡು ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ. ಆಕ್ಚುಲಿ ನಾನಲ್ಲ, ಈ ಬುಕ್ಸ್ ಹೇಳಿದ್ದು. ನಾನು ನಿಮ್ಗೆ ಹೇಳುವಾಗ ಅದು ನಾನು ಅಂತ ಬರ್ತಿದೆ, ಸಾರಿ. ಸೊ ಚೆನ್ನಾಗಿದೆ. ಈ ಪುಸ್ತಕದಲ್ಲಿ ಇನ್ನೊಂದು ಬರ್ದಿದ್ದಾರೆ, ನನ್ನಿಂದ ಸಾಧ್ಯವೇ ಎನ್ನುವ ಪ್ರಶ್ನೆಯನ್ನು ನನ್ನಿಂದಲೇ ಸಾಧ್ಯ ಎಂದು ಬದಲಾಯಿಸಬೇಕು. ಮರಳಿ ಯತ್ನವ ಮಾಡುತ್ತಲೇ ಇರಬೇಕು. ಜೀವನದಲ್ಲಿ ಯಾರು ಸೋತಿಲ್ಲ, ತಪ್ಪು ಮಾಡಿಲ್ಲ, ನೋವು ಕಷ್ಟ ಮೋಸ ಅನುಭವಿಸಿಲ್ಲ, ಯಾರು ವಂಚನೆಗೆ ಒಳಗಾಗಿಲ್ಲ, ಯಾರು ಅಪಮಾನ ಅವಮಾನಕ್ಕೆ ಒಳಗಾಗಿಲ್ಲ. ಈ ಪ್ರಪಂಚದಲ್ಲಿ ಯಾರೆಲ್ಲ ಮಹಾನ್ ಸಾಧಕರಿದ್ದವರು ಅವರೆಲ್ಲರೂ ಸೋತು ಸೋತು ಸುಣ್ಣಾಗಿ ಜೀವನ ಮುಗದೇ ಹೋಯಿತು ಎಂದು ಕಣ್ಣೀರಲ್ಲಿ ಕೈ ತೊಳೆದುಕೊಂಡವರು ಮತ್ತೆ ಫಿನಿಕ್ಸ್ ಪಕ್ಷಿಯಂತೆ ರೀಸ್ಟಾರ್ಟ್ ಮಾಡಿಕೊಂಡು ಮೈಕೊಡವಿ ಎದ್ದು ನಿಂತು ಎಲ್ಲ ಅಡೆತಡೆಗಳನ್ನು ಎದುರಿಸಿ ಗೆದ್ದು ಯಶಸ್ಸನ್ನು ತಮ್ಮದಾಗಿಸಿಕೊಂಡಿದ್ದಾರೆ.
ಅವರಿಗೂ ಅನಿಸಿತಂತೆ ಆಗ, ಜೀವನದಲ್ಲಿ ಸೋಲು ಸೋಲು ನನ್ನನ್ನು ಸತ್ತು ಸುಣ್ಣ ಮಾಡುತ್ತಿದೆ ಎಂದು. ಸೊ ಈ ಪುಸ್ತಕ ಚೆನ್ನಾಗಿದೆ, ಸಾಲ್ ಕೂಡ ಚೆನ್ನಾಗಿದೆ. ನೀವು ತಿಳ್ಕೊಳ್ಳೋದು ಇಷ್ಟೇ, ಜೀವನದಲ್ಲಿ ಸೋಲು ಯಾರಿಗಿಲ್ಲ, ಎಲ್ಲರಿಗಿದೆ. ಯಾರು ಗೆದ್ದಿದ್ದಾರೆ ಅವ್ರಿಗೂ ಕೂಡ ಸೋಲು ಆಗಿ ಹೋಗಿದೆ. ಯಾರು ಗೆದ್ದಿಲ್ಲ, ಅವರು ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ ಅವ್ರು ಆರಾಮಾಗಿದ್ದಾರೆ ಅಂತಲ್ಲ, ಅವರು ಸೋಲಿನ ಅನುಭವ ರುಚಿ ತಗೊಂಡು ಕುಂತಿದ್ದಾರೆ, ಕೂತ್ಕೊಂಡು ಅಲ್ಲೇ ಕೆಳಗೆ ಆಗ್ಬಿಟ್ಟಿದ್ದಾರೆ, ಮೇಲೆ ಬರ್ಲಿಲ್ಲ. ಸೊ ನೀವು ಕೆಳಗಡೆ ಕೂತ್ಕೊಳ್ಳಾಕ್ಬೇಡಿ, ಅಂದ್ರೆ ಕೆಳಗಡೆ ಕೂತ್ಕೊಳ್ಳೋರು ಆಗ್ಬೇಡಿ, ಮೇಲೆ ಹೋಗಿ ಹಾರಾಡಿ ಪಕ್ಷಿ ಅಂತ ಹೇಳ್ತೀನಿ. ಸೊ ಎಲ್ಲದಕ್ಕೂ ರೀಸ್ಟಾರ್ಟ್ ಅನ್ನೋದೊಂದಿದೆ. ಪ್ರಯತ್ನ ಮಾಡಿ, ಮರಳಿ ಯತ್ನವ ಮಾಡುತ್ತಾ ಜೀವನವನ್ನ ಮುಂದಕ್ಕೆ ತಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. Thank you so much ಎಲ್ಲರಿಗೂ.